Varahi views ವೀಕ್ಷಕರಿಗೆ ಸ್ವಾಗತ. ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಮಾಡಿಕೆರೆ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಸಂಘದ ಆವರಣದಲ್ಲಿ ಸಾಮಾನ್ಯ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಾಮಾನ್ಯ ಸಭೆಗೆ ಅಧ್ಯಕ್ಷತೆಯನ್ನು ಎಂ ವೀರಪ್ಪರೆಡ್ಡಿರವರು ವಹಿಸಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ನಿರ್ದೇಶಕರಾದ ಹುಲ್ವಾಡಿ ಬಾಬುರವರು ಹಾಗೂ ಸತೀಶ್ ಕುಮಾರ್ ಬಿ ಎಚ್ ವಿಸ್ತರಣಾಧಿಕಾರಿಗಳವರು ಹಾಜರಾಗಿದ್ದರು. ಈ ಕಾರ್ಯಕ್ರಮವು ದೇವರ ಪ್ರಾರ್ಥನೆಯೊಂದಿಗೆ ಮೊದಲಾಗಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ ತಿಳುವಳಿಕೆ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ವರದಿ ಮತ್ತು ಹಣಕಾಸಿನ ತಕ್ತೆಗಳನ್ನು ಓದಿ ಪರಿಶೀಲಿಸಿ ಅನುಮೋದಿಸುವುದು ಹಾಗೂ ನಿವ್ವಳ ಲಾಭ ವಿಲೇವಾರಿ ಪಡೆಯುವ ಬಗ್ಗೆ ಚರ್ಚಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಬಜೆಟ್ ಮಂಜೂರು ಮಾಡುವುದು ಮತ್ತು ಅನುಮೋದನೆ ಪಡೆಯುವ ಬಗ್ಗೆ ಚರ್ಚಿಸಲಾಯಿತು. ವಿಸ್ತರಣಾಧಿಕಾರಿಗಳು ಓದುತ್ತಾ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹತ್ತು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ ಲಾಭಾಂಶ ಬಂದಿದ್ದು ಸಂಘಕ್ಕೆ ಒಳ್ಳೆಯ ಆದಾಯವನ್ನು ತಂದುಕೊಟ್ಟಿದೆ ಎಂದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಈ ಸಾಲಿನಲ್ಲಿ ಹನ್ನೆರಡು ಲಕ್ಷದ ಹತ್ತೊಂಬತ್ತು ಸಾವಿರ ರು ಲಾಭಾಂಶ ಬಂದಿರೋದು ಒಳ್ಳೆಯ ವಿಷಯ ಎಂದು ತಿಳಿಸಿದರು. ಅಂತಿಮವಾಗಿ ಎಲ್ಲ ಬ್ಯಾಂಕುಗಳಲ್ಲಿ ಇಟ್ಟಿರುವ ಎಫ್ ಡಿ ಹಣ, ಸಹಕಾರ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಿರುವ ಹಣ, ಒಕ್ಕೂಟದಲ್ಲಿ ಷೇರು ಕಟ್ಟಿರುವ ಹಣ, ಡಿ ಸಿ ಸಿ ಬ್ಯಾಂಕ್ನಲ್ಲಿ ಕಟ್ಟಿರುವ ಷೇರು ಹಣ ಎಲ್ಲ ಸೇರಿ ಸಂಘಕ್ಕೆ ಮೂವತ್ತೊಂಬತ್ತು ಲಕ್ಷ ಎಪ್ಪತ್ತೆಂಟು ಸಾವಿರ ಇದೆ ಎಂದು ತಿಳಿಸಿದರು. ಈ ದೀಪಾವಳಿ ಹಬ್ಬಕ್ಕೆ ಸಂಘದ ಸದಸ್ಯರಿಗೆಲ್ಲರಿಗೂ ಬೋನಸ್ ನೀಡಲಾಗುವುದೆಂದು ವಿವರಿಸಿದರು. ಕೆಲ ಸಂಘದ ಸದಸ್ಯರುಗಳಿಗೆ ಕರಪತ್ರ ಸೇರಿಲ್ಲವೆಂದು ಆಡಳಿತ ಮಂಡಳಿಯ ವಿರುದ್ಧ ತಿರುಗಿಬಿದ್ದರು. ಈ ಸಮಯವನ್ನು ವಿಕೋಪಕ್ಕೆ ಹೋಗುವುದು ಅರಿತ ಎಂ ಜಿ ರಾಜೇಶ್ ಕಾರ್ಯನಿರ್ವಹಣಾಧಿಕಾರಿಯು ಬಂದು ಈ ಬಾರಿ ತಪ್ಪಾಗಿರುವುದನ್ನು ಕ್ಷಮಿಸಿ, ನೆಕ್ಸ್ಟ್ ಟೈಮ್ ಸಭೆಗೆ ಬ ಎಲ್ಲರಿಗೂ ಪೋಸ್ಟ್ ಮುಖಾಂತರ ತಮ್ಮ ತಮ್ಮ ಮನೆಗಳಿಗೆ ಕರಪತ್ರವನ್ನು ತಲುಪಿಸುತ್ತೇನೆಂದು ಹೇಳಿ ಸಮಾಧಾನ ಪಡಿಸಿದರು. ಈ ಸಭೆಯಲ್ಲಿ ಉಪಾಧ್ಯಕ್ಷರಾದ Devaraju C, Radhakrishna, R Shankarappa, Lakshman Reddy, Nagaraj M S, V Suresh, Govindagowda, Shri Shankarappa, Shrimati Lakshmamma, Shrimati Shanthamma H S ರವರು ಹಾಜರಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ ನರಸಿಂಹಪ್ಪನವರು ಹಾಜರಿದ್ದರು. ಸಿಬ್ಬಂದಿ ವರ್ಗ N Srinivas, Anil Kumar M A, M R Chetan Kumar, Shri ಆಂಜಪ್ಪರವರು ಇದ್ದರು. ಈ ಒಂದು ಸರ್ವ ಸದಸ್ಯರ ಸಭೆಗೆ ಆಗಮಿಸಿದ ಎಲ್ಲ ಸದಸ್ಯರಿಗೂ ಒಳ್ಳೆಯ ಚಿಕನ್ ಬಿರಿಯಾನಿ ಊಟವನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ಜಿ ರಾಜೇಶ್ರವರು ಅಚ್ಚುಕಟ್ಟಿನಿಂದ ಕಾರ್ಯಕ್ರಮವನ್ನು ನಿರ್ವ ನೆರವೇರಿಸಿ ಸದಸ್ಯರಿಗೆ ಊಟವನ್ನು ಉಣಬಡಿಸಿದರು. ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಿನಿಂದ ನಡೆಯಲಾಯಿತು.
ಆ ರೈತರು ಹಸುಗಳು ತೀರೋಗ್ತಾವಲ್ಲ, ಈ ಸಂಘದಲ್ಲಿ ದುಡ್ಡುಗಳು ಇರ್ತಾವಲ್ಲ, ಯಾವಾಗಲೂ ಕೇಳ್ತಾ ಇರ್ತೀವಿ, ಯಾಕೆ ಸಹಾಯ ಮಾಡಲ್ಲ ಸೊಸೈಟಿಯಿಂದ?
ಹಸುಗಳು ತೀರೋದಾಗ
ಇವಾಗ ಹಾಲು ಹಾಲು ರೈತರು ಇಲ್ಲಿ ಹಾಕ್ತಾ ಇರ್ತಾರೆ, ಅವ್ರ ಹಸುಗಳು ಏನೋ ಕಾಯಿಲೆ ಬಂದು ಸಾಯ್ತವೆ, ಅದಕ್ಕೆ ಪರಿಹಾರನೂ ಕೊಡ್ತಾ ಇಲ್ಲ ನೀವು.
ಇನ್ಶೂರೆನ್ಸ್ ಇದೆಯಲ್ಲ ಅಣ್ಣ ಅದಕ್ಕೆ?
ಇನ್ಶೂರೆನ್ಸ್ ಇಲ್ಲದೆ ಇರೋದಕ್ಕೆ ಕೇಳ್ತಾ ಇದ್ದೀವಿ.
ಅಣ್ಣ, ಇನ್ಶೂರೆನ್ಸ್ ಪರಿಹಾರಕ್ಕಾಗಿನೇ ಇನ್ಶೂರೆನ್ಸ್ ಅನ್ನ ವರ್ಷಕ್ಕೆ ಎರಡು ಬಾರಿ ಮಾಡಿಸಿದ್ದಾರೆ.
ಇನ್ಶೂರ್
ಇನ್ಶೂರೆನ್ಸ್ ಮಾಡಿಸಿದ್ರೆ ಅದು ಅವ್ರಿಗೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಿಗ್ತದೆ. ಇನ್ಶೂರೆನ್ಸ್ ಡೈರಿಯಿಂದಾನೆ ಕೊಡ್ತಾ ಇದ್ದಾರೆ ಅಣ್ಣ, ನಂಗೆ ಗೊತ್ತಿಲ್ಲ ಇದು.
ಇನ್ಶೂರೆನ್ಸ್ ಇರೋದು ಓಕೆ, ಇನ್ಶೂರೆನ್ಸ್ ಇಲ್ದಿರ ಹಾಕ್ತಾ ಇರ್ತಾರೆ, ಸ- ಸತ್ತೋಗ್ತವೆ, ಅದಕ್ಕೆ ಏನ್ ಮಾಡ್ತೀರಾ?
ಅಣ್ಣ, ಇನ್ಶೂರೆನ್ಸ್ ಮಾಡಿಸ್ಬೇಕಣ್ಣ.
ಒಕ್ ಇವಾಗ ಒ- ಒಕ್ಕೂಟಕ್ಕೆ ಲಾಭಾಂಶದಲ್ಲಿ ಒಂದೂವರೆ ಪರ್ಸೆಂಟ್ ತಗೊಳ್ತೀರಾ, ನಮ್ಮ ರೈತರು ಕೊಡ್ತೀರಾ, ನಿಮ್ಮ ಸರ್ಕಾರ ಸಂಸ್ಥೆಗೆ ಯಾಕೆ ಕೊಡ್ಬೇಕು?
ನಂಗೆ ಒಕ್ಕೂಟ ಟೈಪ್ ಅಲ್ಲ.
ನಾ ನಾವು ಕಷ್ಟಪಟ್ಟು ಕೊಡೋದು ನಿಮ್ಗೆ ಯಾಕೆ ಕೊಡ್ಬೇಕು?
ಈಗ ವರ್ಷಕ್ಕೆ ಮೊದಲು ಒಂದು ಬಾರಿ ಇತ್ತು ಇನ್ಶೂರೆನ್ಸ್, ಈಗ ವರ್ಷಕ್ಕೆ ಎರಡು ಬಾರಿ ಮಾಡಿದ್ದಾರೆ ಅನುಕೂಲ ಆಗಲಿ ಅಂತೇಳಿ. ಜೂನ್ ಮತ್ತು ಜನವರಿ ತಿಂಗಳಲ್ಲಿ ಆಗ್ತದೆ. ಜೂನ್ ತಿಂಗಳಲ್ಲಿ ಮಾಡಿಸಿದ್ರೆ ತಿರ್ಗಾ ಜೂನ್ ಒಂದು ವರ್ಷ ಅವಧಿ ಇರ್ತದೆ. ಡಿಸೆಂಬರ್ ಜನವರಿ ಮಾಡಿಸಿದ್ರೆ ತಿರ್ಗಾ ಜನವರಿವರೆಗೂ ಒಂದು ವರ್ಷ ಅವಧಿ ಇರ್ತದೆ. ಇದರಲ್ಲಿ ಅಮೌಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಒಕ್ಕೂಟ ಬರುತ್ತದೆ, ಫಿಫ್ಟಿ ಪರ್ಸೆಂಟ್ ರೈತರು ಭರಿಸಬೇಕು. ಅರವತ್ತರಿಂದ ಎಪ್ಪತ್ತು ಸಾವಿರವರೆಗೂ ಹಸುವಿನ ನೋಡ್ಕೊಂಡು ಇನ್ಶೂರೆನ್ಸ್ ಮಾಡಿಸ್ತಾರೆ. ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ಅವಾಗ ಪರಿಹಾರ ಕೊಡುವಂಥದ್ದು ಏನು ಬರಲ್ಲ. ಇನ್ಶೂರೆನ್ಸ್ ಕಂಪಲ್ಸರಿ ಮಾಡಿಸ್ಬೇಕು.
ಒಕ್ ಇನ್ಶೂರೆನ್ಸ್ದು ಆಯ್ತು, ಒಂದೂವರೆ ಪರ್ಸೆಂಟ್ ನೀವು ಲಾಭಾಂಶದಲ್ಲಿ ತಗೊಳ್ತೀರಲ್ವಾ, ಆ ಲಾಭಾಂಶ ನಮ್ಮ ರೈತರು ಕೊಡ್ಬೇಕು.
ಯಾವ ಆಧಾರದ ಮೇಲೆ ಪರಿಹಾರ ಕೊಡ್ತಾರೆ
ನಿಮ್ಮ ಸಮಸ್ಯೆಗೆ ನಾವ್ಯಾಕೆ ಕೊಡ್ಬೇಕು ನಮ್ಮ ರೈತರು?
ಅಣ್ಣ? ಇದು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಬರೋದಿಲ್ಲ, ಜಿಲ್ಲಾ ಸಹಕಾರಿ ಯೂನಿಯನ್ ಅಂತಿದೆ.
ಅದ ಅದೇ ನಾ
ಆ ಯೂನಿಯನ್ಗೆ ಎಲ್ಲ ಸಹಕಾರಿ ಸಂಘದಲ್ಲೂ ಒಂದೂವರೆ ಪರ್ಸೆಂಟ್.
ಅ- ಅಲ್ಲಿ ಹಾಲಲ್ಲೂ ಲಾಭ ತಗೊಳ್ತೀರಾ, ಎಲ್ಲದ್ರಲ್ಲೂ ಲಾಭ ತಗೊ, ಇಲ್ಲಿ ನಮ್ಮ ಸೊಸೈಟಿಗೆ ಬರೋದು ನಮ್ಗೆ ಬರೋದು ಬಿಟ್ಟು ರೈತರಿಗೆ ನೀವ್ ಯಾಕೆ ತಗೊಳ್ತೀರಾ ಅದಕ್ಕೆ?
ಇದು ಇರೋ ಕಾಯ್ದೆ ಇರೋದನ್ನ ನಾವು ಹೇಳ್ತಾ ಇದೀವಿ.
ಹಾ, ಅಲ್ಲ ನೀವು.
ಇರೋ ಕಾಯ್ದೆಯಲ್ಲಿ ಏನಿದೆ, ಇದು ಹೊಸದಾಗಿ ಇದು ಹೊಸದಾಗಿ ಏನೂ ಇಲ್ಲ ಅಣ್ಣ. ಪ್ರತಿ ವರ್ಷ ಏನಿದೆ ಆ ರೀತಿ ಇರೋದನ್ನ ಹೇಳಿದೀವಿ. ಇದು ಹೊಸದಾಗಿ.